ಓಕೆ ಫ್ರೆಂಡ್ಸ್, ನೀವು ಇದೇನೇ ಇಂಟರ್ಫೇಸ್ ನೋಡ್ತಾ ಇದ್ದರೆ ಇದು ಸಾಮಾನ್ಯವಾಗಿ ಜಿಮೇಲ್ ಆಗಿರುತ್ತೆ. ಜಿಮೇಲ್ ಒಂದು ಆ್ಯಪ್ನ ಇಂಟರ್ಫೇಸ್ ಆಗಿರುತ್ತೆ. ಇದರಲ್ಲಿ ನಾನು ಏನು ಹೇಳ್ಕೊಡ್ತಿದ್ದೀನಿ ಅಂತಂದರೆ ನೇಮ್ನ ಚೇಂಜ್ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಅಂತಂದರೆ ಕೆಲವೊಬ್ಬರು ಚಾನಲ್ ಜಿಮೇಲ್ನ ಕ್ರಿಯೇಟ್ ಮಾಡಬೇಕಾದ್ರೆ ಒಬ್ಬರು ಕೆಲವೊಬ್ಬರು ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿರ್ತಾರೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಅದನ್ನು ಯಾವ ರೀತಿ ಸರಿಪಡಿಸೋದು ನಾವೊಂದು ನೇಮ್ ಚೇಂಜ್ ಮಾಡೋದ್ರ ಮೂಲಕ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಸಿಂಪಲ್ಲಾಗಿ ನೀವು ನಿಮ್ಮ ಒಂದು ಜಿಮೇಲ್ ಆ್ಯಪ್ ಒಳಗಡೆ ಬಂದ ತಕ್ಷಣ ಅಲ್ಲಿ ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅಂತಂದರೆ ನಿಮ್ಮ ಒಂದು ಜಿಮೇಲ್ I D ಹೆಸರು ಹೇಳ್ತಿರುತ್ತಲ್ಲ, ಅದರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಇಲ್ಲಿ ನಿಮಗೆ ಇಲ್ಲಿ ಈ ರೀತಿ ನೋಡೋದಕ್ಕೆ ಸಿಗ್ತಾ ಇರುತ್ತೆ. ಕ್ಲಿಕ್ ಮಾಡಿದ್ರೆ ಇಲ್ಲಿ ನನ್ನ ಒಂದು ನೇಮ್ ನೋಡ್ತಿರ್ಬೋದು, ಯಮನೂರ ಬಿ ಅಂತ ಇದೆ. ಅಂತಂದರೆ ಸ್ಪೆಲ್ಲಿಂಗು ಸ್ವಲ್ಪ ಚೇಂಜ್ ಇದೆ, Y A M A N U R B ಅಂತ ಇದೆ. ನಾನು ಇವಾಗ ಇದನ್ನು ಚೇಂಜ್ ಮಾಡಬೇಕಾದ್ರೆ ಇವಾಗ ಏನು ಮಾಡ್ತೀನಿ ಅಂತಂದರೆ ಮ್ಯಾನೇಜ್ your Google account ಅಂತ ಇದೆ ನೋಡಿ ಫ್ರೆಂಡ್ಸ್. ಅಂತ ಅಂದರೆ ಇವಾಗ ಅದು ತುಂಬಾ ಅಪ್ಡೇಟ್ ಆಗಿದೆ. ಹಳೆ ವಿಡಿಯೋಗಳೆಲ್ಲ ನೋಡಿದೆ, ಅದರಲ್ಲಿ ಚೇಂಜ್ ಇತ್ತು, ಇದರಲ್ಲಿ ಚೇಂಜ್ ಇದೆ, ಅಪ್ಡೇಟ್ ಆಗಿದೆ. ಎರಡು ಸಾವಿರ ಇಪ್ಪತ್ತೈದರಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಈ ರೀತಿ ಬಂದ ತಕ್ಷಣ ನಿಮಗೆ ಈ ರೀತಿ ನೋಡೋದಕ್ಕೆ ಸಿಗ್ತಾ ಇರುತ್ತೆ. ಇಲ್ಲಿ ಇದನ್ನು ದಿಸ್ ಈ ರೀತಿ ನೋಡೋದಕ್ಕೆ ಸಿಗ್ತಾ ಇರುತ್ತೆ. ಇಲ್ಲಿ ಇಲ್ಲಿ ಪರ್ಸ್ನಲ್ ಇನ್ಫಾರ್ಮೇಷನ್ ಅಂತ ಇರುತ್ತೆ ನೋಡಿ ಫ್ರೆಂಡ್ಸ್. ಇಲ್ಲಿ ಪರ್ಸ್ನಲ್ ಇನ್ಫೋ ಅಂತ ಇದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ನೋಡೋದಕ್ಕೆ ಸಿಗ್ತಾ ಇರುತ್ತೆ. ಇಲ್ಲಿ ಬೇಕಾದ್ರೆ ನೀವು ಪ್ರೊಫೈಲ್ ಫೋಟೋ ಅಂತಂದರೆ ನಿಮ್ಮ ಒಂದು ಪಿಕ್ಚರ್ನ ಇಲ್ಲಿ ಆ್ಯಡ್ ಮಾಡ್ಬೋದು. ಓಕೆ, ಇಲ್ಲಿ ನೇಮ್ ಅಂತ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೇಮ್ನ ಕ್ಲಿಕ್ ಮಾಡಬೇಕಾಗುತ್ತೆ. ಓಕೆ, ನೀವು ನೇಮ್ನ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ನೋಡೋದಕ್ಕೆ ಸಿಗ್ತಾ ಇರುತ್ತೆ. ಇಲ್ಲಿ ಇಲ್ಲಿ ಸಾಮಾನ್ಯವಾಗಿ ಒಂದು ನಿಮಿಷ ಲೋಡ್ ಆಗುತ್ತೆ. ಇಲ್ಲಿ ಲೋಡ್ ಆದ ತಕ್ಷಣ ನಿಮಗೆ ನೋಡ್ಬೋದು. ಇಲ್ಲಿ ಒಂದು ನಿಮಿಷ ಇಲ್ಲಿ ಲೋಡ್ ಆಗ್ತಾ ಇದೆ ಅದು. ಹೋಗೋ ಗೋ ಅಂತ ಇದನ್ನು ಈ ರೀತಿ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೇಮ್, ನಮ್ಮ ಒಂದು ನೇಮ್ ಇರುತ್ತಲ್ಲ ಇದನ್ನು. ಓಕೆ, ಇಲ್ಲಿ ಫಸ್ಟ್ ನೇಮ್ ಅಂತ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಓಕೆ, ನಾನು ಇಲ್ಲಿ ಕ್ಲಿಕ್ ಮಾಡಿ ಇಲ್ಲಿ ಬಂದೆ. ಇಲ್ಲಿ ಫಸ್ಟ್ ನೇಮ್ ಅಂತ ಇರುತ್ತೆ ನೋಡಿ ಫ್ರೆಂಡ್ಸ್. ಇಲ್ಲಿ ನಾವು ಇವಾಗ ಫಾರ್ ಎಕ್ಸಾಂಪಲ್ ಇಲ್ಲಿ ಫಸ್ಟ್ ನೇಮ್ ಅಂತ ಇದೆ ನೋಡಿ. ನಾನು ಇವಾಗ ಅದನ್ನು ಅಳಕಿಸ್ತೀನಿ. ಓಕೆ, ಏನು ಇವಾಗ ನಾನು ಸ್ಪೆಲ್ಲಿಂಗ್ನ ಅಳ್ಕಿಸ್ತೀನಿ. ಅಳ್ಕಿಸಿದ ನಂತರ ನನ್ನ ಒಂದು ಸ್ಪೆಲ್ಲಿಂಗ್ ನೋಡ್ಕೊಬೋದು. ಇಲ್ಲಿ ತಪ್ಪಾಗಿತ್ತದು ಅಂತಂದರೆ ನಾನೇ ತಪ್ಪು ಮಾಡಿದೆ ಇದು ಚೇಂಜ್ ಮಾಡೋಕ್ಕೋಸ್ಕರ. ಇಲ್ಲಿ Y A M A N O O R ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ನಮಗೆ ನೆಕ್ಸ್ಟ್ ಅಂತ ಕೊಡಬೇಕಾಗುತ್ತೆ. ಇಲ್ಲಿ ನೆಕ್ಸ್ಟ್ ಅಂತ ಕೊಟ್ಟ ತಕ್ಷಣ ನಮಗೆ ಈ ರೀತಿ ನೋಡೋದಕ್ಕೆ ಸಿಗ್ತಾ ಇರುತ್ತೆ. ಇಲ್ಲಿ ಈ ರೀತಿ ಬಂದ ತಕ್ಷಣ ನಾವು ಏನು ಮಾಡ್ಬೇಕಂತಂದರೆ ಇಲ್ಲಿ ಸಾಮಾನ್ಯವಾಗಿ ನಮ್ಮ ಒಂದು ಸರ್ ನೇಮ್ ಆಪ್ಷನಲ್ಲಿರುತ್ತೆ. ಇಲ್ಲಿ ಏನು ಮಾಡ್ಬೇಕಂತಂದರೆ ನಮ್ಮ ಒಂದು ಸರ್ ನೇಮ್ ನಾವು ಎಂಟ್ರ್ ಮಾಡ್ಕೊಳ್ಬೇಕಾಗತ್ತೆ. ಓಕೆ, ಇಲ್ಲೇ ನನ್ನ ಒಂದು ಅಡ್ರೆಸ್ ಬಂದುಬಿಟ್ಟು B O okay D U ಒಂದು ನಿಮಿಷ ಫ್ರೆಂಡ್ಸ್, ಇಲ್ಲಿ ಡಿ you are ಅಂತ ನನ್ನ ಒಂದು ಅಡ್ರೆಸ್ ಅಂತಂದರೆ ಬೋದೂರ್ ಅಂತ ನನ್ನ ಒಂದು ಅಡ್ರೆಸ್ಸರು, ಯಮನೂರು ಬೋದೂರ್ ಅಂತ ನಾನು ಇಲ್ಲಿ ಸೆಟ್ ಮಾಡಿದ್ದೀನಿ. ಓಕೆ, ಇಲ್ಲಿ ಗೋ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಗೋ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಲೋಡ್ ಆಗುತ್ತೆ. ಲೋಡ್ ಆಗಿಬಿಟ್ಟು ಈ ರೀತಿ ನೋಡೋದಕ್ಕೆ ಸಿಗ್ತಾ ಇರುತ್ತೆ ಇಲ್ಲಿ. ಓಕೆ, ನಮಗೆ ಈ ರೀತಿ ನೋಡೋದಕ್ಕೆ ಸಿಕ್ಕ ತಕ್ಷಣ ನಾವು ಇಲ್ಲಿ ಲಾಸ್ಟಲ್ಲಿ ನಾವು ಓಕೆ ಇಲ್ಲಿ ಸೇವ್ ಅಂತ ಇರುತ್ತೆ ನೋಡಿ ಫ್ರೆಂಡ್ಸ್, ಇಲ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಸಿಂಪಲ್ಲಾಗಿ. ಓಕೆ, ಇಲ್ಲಿ ನೋಡ್ಬೋದು ಸೇವ್ ಅಂತ ಇದೆ ನೋಡಿ. ಇದರ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಒಂದು ನಿಮಿಷ ಲೋಡ್ ಆಗಿಬಿಟ್ಟು ಓಕೆ ನಮಗೆ ಇಲ್ಲಿ ಈ ರೀತಿ ಸಿಗ್ತಾ ಇರುತ್ತೆ ಅಲ್ಲ. ಸಿಂಪಲಾಗಿ ನಾನು ಬ್ಲ್ಯಾಕ್ ಬ್ಯಾಕ್ನ ಬರ್ತೀನಿ. ಓಕೆ, ಬ್ಯಾಕ್ ಬಂದ ತಕ್ಷಣ ನೋಡಿ ಇಲ್ಲಿ ನೋಡ್ತಿರ್ಬೋದು, ಆವಾಗಲೇ ನಮ್ಮ ನನ್ನ ಒಂದು ಹೆಸರು ಇಲ್ಲಿ ಯಮನೂರ ಬೋದರ್ ಅಂತಂದರೆ ಸ್ಪೆಲ್ಲಿಂಗು ತಪ್ಪಾಗಿ ತೋರಿಸ್ತಾ ಇತ್ತು. ಇವಾಗ ನೋಡಿ ಕರೆಕ್ಟಾಗಿ ತೋರಿಸ್ತಾ ಇದೆ. Okay okay I hope video ಇಷ್ಟ ಆಯಿತು ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ನೀವು ಮಾಡಬೇಕಾಗಿರೋದು ಇಷ್ಟೇ, ವಿಡಿಯೋಗೊಂದು ಲೈಕ್ನ ಮಾಡಿ, ಹಾಗೆ ವಿಡಿಯೋಗೆ ಏನು ಅನ್ನಿಸ್ತಂತ ಕಾಮೆಂಟ್ನ ಮಾಡಿ, ಹಾಗೂ ನಿಮ್ಮ ಒಂದು ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ಆದಷ್ಟು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿವರೆಗೂ ಬಾಯ್ ಅಂತ ಹೇಳುತ್ತೆ. ಮತ್ತು ನಿಮಗೆ ಯಾವ ಒಂದು ಟಾಪಿಕ್ ಬಗ್ಗೆ ವಿಡಿಯೋ ಬೇಕು ಅದು ನಿಮಗೆ ಕಾಮೆಂಟಲ್ಲಿ ತಿಳಿಸ್ಬೋದು. ಮತ್ತೆ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ, ಅಲ್ಲಿವರೆಗೂ ಬಾಯ್.